ನಮಸ್ಕಾರ, ನಾನು ರಾಜೇಶ್ ಬಾರ್ಕೂರ್, ಪಿ ಕಾಳಿಂಗರಾಯರ ಮೊಮ್ಮಗ. ಆಗಸ್ಟ್ ಮೂವತ್ತೊಂದು ಕನ್ನಡದ ಕೋಗಿಲೆ ಸುಗಮ ಸಂಗೀತ ಪಿತಾಮಹ ಪಿ ಕಾಳಿಂಗರಾಯರ ಜನ್ಮದಿನ. ಆ ಜನ್ಮದಿನದಂದು ನಾಡಿನ ಎಲ್ಲ ಸುಗಮ ಸಂಗೀತ ಕಲಾವಿದರು ಒಂದು ಗೀತೆಯನ್ನು ಹಾಡುವ ಮೂಲಕ ಒಂದು ಬೇಡಿಕೆಯನ್ನು ಇಟ್ಟಿದ್ದೇವೆ. ಆ ಬೇಡಿಕೆ ಏನಂದ್ರೆ, ಆಗಸ್ಟ್ ಮೂವತ್ತೊಂದು ಪಿ ಕಾಳಿಂಗರಾಯರ ಜನ್ಮದಿನವನ್ನ ವಿಶ್ವ ಸುಗಮ ಸಂಗೀತ ದಿನವನ್ನಾಗಿಸಬೇಕು ಎನ್ನುವಂಥ ಒಂದು ಬೇಡಿಕೆ. ಅದಕ್ಕೆ ಎಲ್ಲ ಸುಗಮ ಸಂಗೀತ ಕಲಾವಿದರ ಬೆಂಬಲ ಬೇಕು. ಹಾಗೆ ಈ ಆಲೋಚನೆಯನ್ನ ಮೊದಲಿಗೆ ತಂದವರು ಖ್ಯಾತ ಸಂಗೀತ ನಿರ್ದೇಶಕರು, ಗಾಯಕರು ಉಪಾಸನಾ ಮೋಹನ್ ಅವರು. ಅವರನ್ನು ನಾವು ನೆನಪಿಸಲೇಬೇಕು. ಈ ಸುಗಮ ಸಂಗೀತ ದಿನವನ್ನಾಗಿ ಮಾಡುವ ಉದ್ದೇಶ ಏನಂದ್ರೆ, ಈ ಕಾಳಿಂಗರಾಯರಿಗೊಂದು ಗೌರವ ಸಿಗ್ತದೆ. ಅದೇ ರೀತಿ ನಮಗೆ ಸುಗಮ ಸಂಗೀತ ಕಲಾವಿದರಿಗೆ ಒಂದು ದಿನ ಅಂತ ಇರ್ತದೆ. ಹಾಗೆ ಆಗಸ್ಟ್ ಮೂವತ್ತೊಂದನ್ನ ಸಂಭ್ರಮದಿಂದ ಆಚರಿಸೋಣ. ಅದೇ ರೀತಿ ಒಂದು ಬೇಡಿಕೆಯನ್ನು ಕೂಡ ಇಡೋಣ. ಎಲ್ಲ ಸುಗಮ ಸಂಗೀತ ಕಲಾವಿದರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಗಸ್ಟ್ ಮೂವತ್ತೊಂದನ್ನ ವಿಶ್ವ ಸುಗಮ ಸಂಗೀತ ದಿನವನ್ನಾಗಿ ಮಾಡೋಣ. ಹಾಗೆ ನಿಮ್ಮೆಲ್ಲರ ಸಹಕಾರ ಇರಲಿ. ನಾಳೆ ಆಗಸ್ಟ್ ಮೂವತ್ತೊಂದು ಈ ಕಾಳಿಂಗರಾಯರ ಜನ್ಮದಿನ. ಆ ದಿನ ನೀವು ಒಂದು ಸುಗಮ ಸಂಗೀತ ಗೀತೆಯನ್ನು ಹಾಡಿ, ಪಲ್ಲವಿ ಒಂದು ಚರಣ ಸಾಕು, ಸಂಪೂರ್ಣ ಹಾಡಿದ್ರೆ ತೊಂದರೆ ಇಲ್ಲ. ಆ ಗೀತೆಯನ್ನು ಹಾಡಿ ಯಾರಿಗೂ ನೀವು ಕಳಿಸೋದು ಬೇಡ, ಯಾರ ಪೇಜಿಗೆ ಹಾಕುವಂಥದ್ದಲ್ಲ. ನಿಮ್ಮ ನಿಮ್ಮ ಪೇಜ್ ಮತ್ತು ನಿಮ್ಮ ಫೇಸ್ಬುಕ್ಕಲ್ಲಿ ನೀವು ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡುವಾಗ ಮರೆಯದೆ ಟ್ಯಾಗ್ ಮಾಡಬೇಕು. ಹ್ಯಾಶ್ ಟ್ಯಾಗ್ ಹಾಕಿ ವರ್ಲ್ಡ್ ಸುಗಮ ಸಂಗೀತ ಡೇ ಅಂತ ಹಾಕಬೇಕು. ಹಾಗೆ ಹಾಕಿ ನಿಮ್ಮ ಪೋಸ್ಟನ್ನು ಮಾಡಿ, ನಿಮ್ಮ ವಿಡಿಯೋನ ಅಪ್ಲೋಡ್ ಮಾಡಿ. ನಾವು ವಿಶ್ವ ಸುಗಮ ಸಂಗೀತ ದಿನಕ್ಕಾಗಿ ಒಂದು ಬೇಡಿಕೆಯನ್ನು ಇಟ್ಟಿದ್ದೇವೆ ಎಲ್ಲ ಕಲಾವಿದರು. ಹಾಗೆ ಈ ಬೇಡಿಕೆ ಆದಷ್ಟು ಬೇಗ ಈಡೇರಲಿ. ಎಲ್ಲರೂ ಸರ್ವಾನುಮತದಿಂದ ಒಪ್ಪಿ ಪಿ ಕಾಳಿಂಗರಾಯರ ಜನ್ಮದಿನವನ್ನ ವಿಶ್ವ ಸುಗಮ ಸಂಗೀತ ದಿನವನ್ನಾಗಿ ಮಾಡೋಣ. ಹಾಗೆ ನೀವೆಲ್ಲರೂ ಹಾಡಿ ಅಪ್ಲೋಡ್ ಮಾಡಿ, ಎಲ್ಲರೂ ಪ್ರೋತ್ಸಾಹಿಸಿ, ಎಲ್ಲರೂ ಬೆಂಬಲಿಸಿ ಎಂದು ಕೇಳಿಕೊಳ್ತೇವೆ. ಎಲ್ಲರಿಗೂ ನಮಸ್ಕಾರ.